ನಮಸ್ಕಾರ ಫ್ರೆಂಡ್ಸ್, ಇವತ್ತು ಹೇಗೆ ಈಸಿಯಾಗಿ ನಮ್ಮ ಗೋಲ್ಗಳನ್ನ ಅಚೀವ್ ಮಾಡ್ಬೋದು. ನೀವು Students ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು ಅಥವಾ ಟೀಚರ್ಸ್ ಆಗಿರ್ಬೋದು. ಇಲ್ಲಿರೋ ಒಂದು ಫಾರ್ಮುಲಾಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಅಚೀವ್ ಮಾಡಬೇಕು ಅಂತ ನೋಡೋಣ. ಮೊದಲಿಗೆ ಗೋಲ್ ಅಂದರೆ ಏನು, ಗುರಿ ಅಂದರೆ ಏನು, ಯಾವ ರೀತಿ ಇರಬೇಕು ಗುರಿಗಳನ್ನ ಅದನ್ನು ನೋಡೋಣ. ಎಲ್ಲ ಹೇಳ್ತಾರೆ ಗುರಿ ಅಂದರೆ ಸ್ಮಾರ್ಟ್ ಆಗಿರಬೇಕು. ಸ್ಮಾರ್ಟ್ ಅಂದರೆ specific, measurable, achievable, relevant, time bound. ಈಗ ನನಗೇನೋ ಒಂದು ಇಂಟ್ರೆಸ್ಟ್ ಬಂತು, ಓಕೆ ನಾನು ಇದೇ ಒಂದೇ ಸರಿ ಹೋಗಿ ಒಲಿಂಪಿಕ್ ಆಡ್ತೀನಿ, ವರ್ಲ್ಡ್ ಕಪ್ ಆಡ್ತೀನಿ. ಓಕೆ, ಗುರಿ ಇರಬೇಕು, ಆದರೆ is that relevant to me, can I do, ಆ ಥರದ್ದು ವಿಚಾರ ಮಾಡಬೇಕು. ಓಕೆ, ಒಂದು ಸಣ್ಣ ಎಕ್ಸಾಂಪಲ್ ತೊಗೊತೀನಿ ಇಲ್ಲಿ. ನಾ ಬುಕ್ ಓದಬೇಕು, ಓಕೆ, ಗುರಿ ಅದು, ಬಟ್ ಅಲ್ಲ. ಯಾಕೆ ಹೇಳಿ, ಅದರಲ್ಲಿ ಒಂದು ಬುಕ್ ಓದಬೇಕು, ಓಕೆ, ನೂರು ಪೇಜದ ಬುಕ್ ಇದೆ, ಎಷ್ಟು ದಿನಗಳಲ್ಲಿ ಓದಬೇಕು? ಇದೇ ಅದೇ ಗುರಿನ ನೀವು ಹೀಗೆ ಚೇಂಜ್ ಮಾಡಿದರೆ ಮೂವತ್ತು ದಿನಗಳಲ್ಲಿ ಹಂಡ್ರೆಡ್ ಪೇಜಸ್ ಬುಕ್ಕನ್ನ ನಾವು ಓದ್ತೀನಿ. Then that becomes a smart goal. ಸುಮ್ಮನೆ ಏನೋ ಒಂದು ಮಾಡೋದಲ್ಲ. That is how you you should change your goals. Smart ಆಗಿರಬೇಕು, ನಿಮ್ಗೆ ಅಚೀವ್ ಮಾಡುವಂಥವಾಗಿರಬೇಕು. ಒಂದೇ ಸರಿ ಮೌಂಟ್ ಎವರೆಸ್ಟ್ ಇರ್ತೀವಿ ಇಲ್ಲ, ನಿಮಗೇನು ಬೇಕೋ ಅವುಗಳನ್ನು. ಸೊ ನೀವೀಗ ಗೋಲ್ ಮಾಡಿದ್ದೀನಿ ಅಂದ್ಕೊಂಡ್ರಿ. ಈಗ ನಾವು ಇಲ್ಲಿ ಎಕ್ಸಾಂಪಲಲ್ಲಿ ಮೂವತ್ತು ದಿನಗಳಲ್ಲಿ ನಾನು ನೂರು ಪೇಜ್ ಇರೋ ಒಂದು ಬುಕ್ನ ಮುಗಿಸ್ತೀನಿ ಅಂತ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಬುಕ್ ಓದಿಲ್ಲ ಅಂತ ನನ್ನ ಗುರಿ ಇದೆ, ಅದನ್ನು ಹೇಗೆ ಅಚೀವ್ ಮಾಡಬೇಕು? ಓಕೆ, ಇದು ಫಾರ್ಮುಲಾ. ಏನು, ನೀವು decision ಮಾಡಿದ್ರಿ ಬುಕ್ ಓದಬೇಕಂತ. ಎರಡನೇದು ನೀವು ಏನು action ತಗೋಬೇಕು, ಇದು ನನ್ನ ಫ ಮತ್ತು ಮೂರನೇದು ಆ ಹ್ಯಾಬಿಟ್ನ ಹೆಂಗೆ ಕೆಡ್ಕೋಬೇಕು, ನಾಲ್ಕನೇದು ಯಾವ ರೀತಿ ಅದನ್ನು ಮಾಡಿದಾಗ ನಿಮಗೆ ಟೈಮ್ ಅದು ಆಗುತ್ತೆ ಅಂತ. ಇದು ನನ್ನ ಫಾರ್ಮುಲಾ ಅಲ್ಲ, ಇದು ಒಬ್ಬ ಒಳ್ಳೆ ಅಮೇರಿಕನ್ ರೈಟರ್ ಡೇರನ್ ಹಾರ್ಡಿ ಅಂತ, ಇವರು ಒಂದು ಒಳ್ಳೆಯ ರೈಟರು, ಅವರ ಫಾರ್ಮುಲಾ ಇದು. ನಾನು ಓದ್ತಾ ಇದ್ದೀನಿ, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸ್ಟೆಪ್ ಬೈ ಸ್ಟೆಪ್ ಹೋಗೋಣ. ಓಕೆ, ಈಗ ನೀವು ಡಿಸೈಡ್ ಮಾಡಿದ್ರಿ ಬುಕ್ ಓದೋದು ಅಂತ. ಓಕೆ, ಅದು ಫಸ್ಟ್ ಗುರಿ ಮಾಡ್ಕೋಬೇಕು. ನೆಕ್ಸ್ಟ್ ಒನ್ is okay, ನೂರು ದಿನ ನೂರು ನೂರು ಪೇಜ್ ಇದೆ, ಒಂದು ದಿನಕ್ಕೆ ನಾನು ಮೂವತ್ತು ದಿನದಲ್ಲಿ ಮುಗಿಸ್ಬೇಕಂದ್ರೆ ಎಷ್ಟು ನಿಮಿಷ ಓದಬೇಕು ಅದನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಓಕೆ, ಅಲ್ಲಿ ನೋಡಿದೀರಾ, ಒಂದು ಬುಕ್ ಓದೋಕ್ಕೆ ಒನ್ ಪಾಯಿಂಟ್ ತ್ರೀ ನೈನ್ ನಿಮಿಷ ಅಷ್ಟೇ. ದಿನದ one point three nine percent of a time ಸಾಕು ನಿಮ್ದು ಇಪ್ಪತ್ತು ನಿಮಿಷ ತಗೊಳಕ್ಕೆ. ಸೊ ಅದನ್ನು ಆ್ಯಕ್ಷನ್ ತಗೋಬೇಕು. Action is very important. Without taking action goal ಎಲ್ಲರೂ ಮಾಡ್ತಾರೆ. ಯಾರು ಆ್ಯಕ್ಷನ್ ತಗೊತಾರೆ ಅವ್ರು ಮುಂದೆ ಹೋಗ್ತಾರೆ. ಯಾರು ಡಿಸೈಡ್ ಮಾಡ್ತಾರೆ, ಓಕೆ ನಾ ಇವತ್ತಿಂದ ಓದಬೇಕು ಅಥವಾ ಏನೋ ಒಂದು ಮಾಡಬೇಕು, ಅದು action is very important. Action is very important. ಮತ್ತು ಇದೇ ಮೇನ್ ಟ್ರಿಗರ್, ನೀವು ಮುಂದೆ ಹೋಗೋಕ್ಕೆ ಮೊದಲನೇ ಹೆಜ್ಜೆನೇ ಇದೆ. ಸೊ ಈಗ ಇದೇ ಆ್ಯಕ್ಷನ್ನ ರಿಪೀಟಾಗಿ ಮಾಡೋದಕ್ಕೆ Habit ಅಂತೀವಿ. ಓಕೆ, ನಮ್ಗಳಲ್ಲಿ ಎಷ್ಟೋ ಹ್ಯಾಬಿಟ್ಸ್ ಇದ್ದಾವೆ. ಇಲ್ಲೊಂದು ಎಕ್ಸಾಂಪಲ್ ನೋಡ್ಬೋದು ನೀವು. ಕಾಫಿ ಕುಡಿಯೋದು, ಅದು ಒಳ್ಳೆಯದು ಅಥವಾ ಬ್ಯಾಡು, ಅದ್ರ Habit. ಅದೇನಾಗುತ್ತೆ, ನೀವು ಅದೇ ಮೇ ನೀವು ಹೇಳಿದ ಆ್ಯಕ್ಷನ್ಗಳನ್ನ ರಿಪೀಟಾಗಿ ಮಾಡ್ತಾ ಇದ್ದೀರಾ, ಎವ್ರಿ ಡೇ ಕುಡಿತಾ ಇದ್ದೀರಾ. ಹಾಗೆ ಬ್ರಷ್ ಮಾಡೋದು ಒಳ್ಳೆಯ ಇದು, ಸ್ನಾನ ಮಾಡೋದು, every day repeated action makes you a habit. ಅದೇ ರೀತಿ ನೀವು ಬುಕ್ ಓದೋದನ್ನು ಇಪ್ಪತ್ತು ನಿಮಿಷ ಎವ್ರಿ ಡೇ ಬಿಡಲ್ದೆ ಓದಿದರೆ ಇಪ್ಪತ್ತೊಂದು ದಿನದಲ್ಲಿ Habit ಆಗುತ್ತೆ. ನೀವೇ ಬುಕ್ ಹತ್ರ ಓಡ್ತೀರಾ. ಅದೇ ರೀತಿ ಯಾವುದಾದ್ರೂ ಈಗ ನಾ ಬುಕ್ ಎಕ್ಸಾಂಪಲ್ ತೊಗೊಂಡಿನಿ, ನಿಮಗೆ ಬೇಕಾಗಿರೋ ಒಂದು ಗೋಲ್ನ ಈ ಥರ ಸ್ಮಾಲ್ ಆ್ಯಕ್ಷನ್ಗಳನ್ನ ನಿಮ್ಮ ಹ್ಯಾಬಿಟಾಗಿ ಮಾಡ್ಕೋಬೇಕು. ಆ ಹ್ಯಾಬಿಟ್ಗಳನ್ನ ನಂದು ಇನ್ನೊಂದು ನಾನೀಗ ನಾನು ಮಾಡ್ತಾಯಿದ್ದೀನಿ. ನನ್ನ Habit ಏನಂದರೆ ಇಪ್ಪತ್ತು ನಿಮಿಷ ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಏನೇ ಇರಲಿ. ಹಾಗೆ ಮಾಡ್ತಾ ಮಾಡ್ತಾ ಮೂವತ್ತು ದಿನಗಳಲ್ಲಿ ಹತ್ತು ತಾಸು ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಅಷ್ಟೇ. ಸೊ ಸ್ಮಾಲ್ ಯಾವುದನ್ನಾಗಲಿ ನೀವು ಹ್ಯಾಬಿಟಾಗಿ ಮಾಡಿದಾಗ ಅದು ಬಹಳ ದಿನ ಬರುತ್ತೆ. ನಿಮ್ಮ ನಮಗೆ ಗೊತ್ತು, ನಾವು ಭಾಳ ಈಸಿಯಾಗಿ Habit ಮಾಡ್ತೀವಿ. ಈಗ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಮೊಬೈಲ್ ಎಲ್ಲರೂ ಹತ್ರ ಇದೆ ಅದು. ಇದು ನೋಡಿ statistics, four hour thirty seven minutes per day ಯಾರೇ ಒಬ್ಬ ಇಂಡಿಯನ್ ಯೂಸ್ ಮಾಡ್ತಾನೆ. ಅದು ನಿಮ್ಮ ದಿನದ eighteen percent time, nineteen percent time. ಒಂದೂರ ಐವತ್ತೇಳು ಸರಿ ಫೋನ್ ಎತ್ತೀವಿ ಹಿಂಗೆ. ಒಂದು ಸರಿ ಎತ್ತಿದಾಗ ಹದಿನೈದು ನಿಮಿಷ ಮಿನಿಮಮ್ ಆಗಿ ಯೂಸ್ ಮಾಡ್ತೀವಿ. ಅದೇ ಒಂದೂರ ಐವತ್ತೇಳು ಬದಲು ಒಂದೂರ ಐವತ್ತಾರನೇ ಆರು ಸರಿ ಅಷ್ಟೇ ಎತ್ತಿರಿ, ಹದಿನೈದು ನಿಮಿಷ ಬೇರೆ ಎಲ್ಲೋ ಕಡೆ ಯೂಸ್ ಮಾಡಿರಿ. That's it. ಅದು ಬಿಗ್ ಚೇಂಜ್. ಹಾಗೇನೆ these are small changes. Okay, these repeated action ನಿಮ್ಮ Habit ಆದಮೇಲೆ nobody can stop. ಅದೇ ನೀವು ಮಾಡಿದ ಮೇಲೆ you are repeating after thirty days, ten hours, you have achieved it. ಮೂವತ್ತು ದಿನಗಳಲ್ಲಿ hundred pages is nothing. Okay, you have jump to your success.
ಈ ಥರದ ಸಣ್ಣ ಸತತ ಪ್ರಯತ್ನಗಳು ನಿಮ್ಮ ಯಾವುದೇ ಆಗಲಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಗಳನ್ನ ಮಾಡಿದಾಗ ಬಿಗ್ ವಿನ್ಸ್ ಬರುತ್ತೆ. ಓಕೆ, ಇವತ್ತು ಒಂದು ಒಳ್ಳೆ ರೀಡಿಂಗ್ Habit ಮಾಡಿದ್ರಿ. ಎಷ್ಟೊಂದು ಜನ ಫುಡ್ ಇರ್ ಇರುತ್ತೆ, ಅಥವಾ ನೀವು Students ಆಗಿರೋದ್ರಿಂದ ಡಿವೈಡ್, ನಿಮಗೆ ಗಣಿತ ಅಥವಾ ಸೈನ್ಸ್ ಸಬ್ಜೆಕ್ಟ್ಗಳು ಕಷ್ಟ ಆಗಿದ್ರೆ ಸ್ಮಾಲ್ ಆಗಿ ಡಿವೈಡ್ ಮಾಡಿ ಅವನ್ನ ರಿಪೀಟೆಡ್ ಎರಡೇ ಪೇಜ್ ದಿನಕ್ಕೆ ನಾನು ಎರಡೇ ಪೇಜ್ ಓದ್ತೀನಿ, ಮೂವತ್ತು ದಿನ ಆದಮೇಲೆ ಅರವತ್ತು ಪೇಜು. ನಿಮ್ಮ ಬುಕ್ಸ್ ಎಷ್ಟಿರುತ್ತೆ? ಎರಡು ನೂರು ಪೇಜ್ ಇದೆ ಅಂದ್ಕೊಳ್ಳಿ ಒಂದು ಸೈನ್ಸ್ ಬುಕ್ಕು, ಎರಡು ತಿಂಗಳಲ್ಲಿ ಮುಗಿಯುತ್ತೆ. ಸೊ ಆ ರೀತಿಯಾದ ಸಣ್ಣ ಸಣ್ಣ ಸತತ ಪ್ರಯತ್ನಗಳನ್ನ ಮಾಡಿದರೆ ದೊಡ್ಡ ಗುರಿ ಅಚೀವ್ ಮಾಡ್ಬೋದು. ಆ ಫಾರ್ಮುಲಾ ಏನಿದೆಯಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಅದನ್ನು ಯೂಸ್ ಮಾಡ್ಕೊಳ್ರಿ. ಮತ್ತು ನೀವು ಯಾವುದಕ್ಕೆ ಉಪಯೋಗ ಮಾಡ್ತಾ ಇದ್ದೀರಾ ಅಂತ ನಂಗೆ ಬರೆದು ಹೇಳ್ರಿ. ಒಂದು ಸಣ್ಣ ಪ್ರಯತ್ನ, ನಾನು ಓದ್ತಾ ಇರೋದು ಕನ್ನಡದಲ್ಲಿ ಈ ಬುಕ್ ಇಲ್ಲ, ನಿಮ್ಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳಬೇಕಂತ. ನಿಮ್ಗೆ ಲೈಕ್ ಆಗಿದ್ದರೆ, ನಿಮ್ಮ ಫ್ರೆಂಡ್ಸ್ ಜೊತೆ ಇದ್ದರೆ please share it. Thank you.